Hi hello, Siri PM YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ ಏನಂದ್ರೆ ಕೀರು ಪುರಿ ಮಾಡೋದು ಹೇಗೆ ಅನ್ನೋದು ತೋರಿಸ್ತೀನಿ ರೀ. ಮೊದಲಿಗೆ ಇವು ಶಾಬು ಅಕ್ಕಿನ ಒಂದು 2 ಅವರ್ಸ್ ನೆನೆಸಿಟ್ಕೊಂಡಿರ್ಬೇಕು. 2 ಅವರ್ಸ್ ನೆಂದ ಮೇಲೆ ಅದನ್ನು ಸ್ವಲ್ಪ ಹೊತ್ತು ಕುದಿಸ್ಬೇಕು ರೀ. ಒಂದು 2-3 ನಿಮಿಷ ಕುದಿಸಿದ್ರೆ ಸಾಕು. ಈ ಥರ ಆಗೈತೆ ಅದು ಕುದಿಸಿದ ಮೇಲೆ. ಆಮೇಲೆ ಹಾಲಿಗೆ ಸಕ್ಕರೆ ಹಾಕ್ಕೋಬೇಕು ರೀ. ನಾನು ಹಾಲಿನ ಡಬರಿಗಿನ ಸಕ್ಕರೆ ಹಾಕ್ಕೊಂಬಿಟ್ಟೆನೆ, ಯಾಕಂದ್ರೆ ನಂದು ಶಾಬು ಏನು ಕುದ್ಸೇನಲ್ಲ ಅದು ದೊಡ್ಡ ದವರಿ ಒಳಗೆ ಕುದ್ಸೇನಿ. ನೋಡಿರಿ, ಎಷ್ಟು ನೀವು ಶಾಬು ತೊಗೊಂಡಿರ್ತೀರಲ್ಲ ಅಷ್ಟು ಕಡಿಮೆ ಕ್ವಾಂಟಿಟಿ ಒಳಗೆ ಸಕ್ಕರೆ ತೊಗೊಂಡು ಹಾಕ್ಕೊಂಡು ಕುದಿಸ್ಕೋಬೇಕು ಅದನ್ನು. ಅದು ಕುದಿ ಬರಲಿವರೆಗೂ ಡ್ರೈ ಫ್ರೂಟ್ಸ್ ರೆಡಿ ಮಾಡ್ಕೋಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಗೋಡಂಬಿ, ಗೇರು ಬೀಜ, ಆಮೇಲೆ ನನ್ನ ಕಡೆಗೆ ದ್ರಾಕ್ಷಿ ಇಲ್ಲರಿ, ಹಾಗಾಗಿ ನಾನು ದ್ರಾಕ್ಷಿ ಸ್ಕಿಪ್ ಮಾಡೀನಿ. ನಿಮ್ಮ ಕಡೆಗಿದ್ರೆ ನೀವೆಲ್ಲ ತೊಗೊಳ್ರಿ, ಹಾಕ್ಕೊಳ್ರಿ, ಟೇಸ್ಟ್ ಇರ್ತೈತಿ. ಸ್ವಲ್ಪ ಗಸಗಸೆ, ಅದಕ್ಕೆ ಇವೇನು ಡ್ರೈ ಫ್ರೂಟ್ಸ್ ತೊಗೊಂಡಿರ್ತೀವಲ್ಲ ಅವನ್ನೆಲ್ಲ ಹುರ್ಕೋಬೇಕ್ರಿ ತುಪ್ಪದೊಳಗೆ. ಈ ರೀತಿ ಹುರ್ಕೋಬೇಕು ಅವನ್ನ. ಆಮೇಲೆ ಸೈಡಿಗೆ ಸಾಬುದಾನಿ ಏನು ಕುದಿಸಿಟ್ಕೊಂಡಿರ್ತೇವಲ್ಲ ಅದಕ್ಕೆ ನಾವು ಹಾಲು ಮಿಕ್ಸ್ ಮಾಡ್ಬೇಕು ರೀ. ಹಾಲು ಸಕ್ಕರೆ ಏನು ಕುದಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬೇಕು. ನೀವು ಹಾಲನ್ನು ಕುದಿಸಿಟ್ಕೊಂಡು ಆಮೇಲೆ ಶಾಬುನು ಈ ಕಡೆಗೆ ಹಾಕ್ಬೋದು. ನಾನು ಈ ದಬರಿ ದೊಡ್ಡದಿರೋದಕ್ಕೆ ನಾನು ಹಾಲನ್ನ ಈ ಕಡೆಗೆ ಹಾಕ್ಕೊಂಡೀನಿ ಅಷ್ಟೇ, ಏನಿಲ್ಲ. ಒಂದು ಮಿಕ್ಸ್ ಕೊಡಿರಿ ಚೆನ್ನಾಗಿ. ಅವಾಗವಾಗ ಅದನ್ನು ಸ್ವಲ್ಪ ಹಿಂಗೆ ಕೈ ಆಡ್ಕೊತೀರಿ, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ. ಸ್ವಲ್ಪ ಕುದಿ ಬರೋ ಟೈಮ್ನಾಗ ಡ್ರೈ ಫ್ರೂಟ್ಸ್ ಹಾಕ್ಕೋಬೇಕ್ರಿ. ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಮತ್ತೊಂದು ಸಾರಿ ಮಿಕ್ಸ್ ಮಾಡಿ. ಆಮೇಲೆ ನೋಡಿರಿ ಎಷ್ಟು ಚಂದ ಆಗ್ತೈತೆ ಖೀರು. ಸ್ವಲ್ಪ ಕುದಿ ಟೈಮ್ನೊಳಗೆ ಒಂದು 2-3 ಏಲಕ್ಕಿ ತೊಗೊಂಡು ಜಜ್ಜಿ ಹಾಕಿ ಬಾಯಿ ಮುಚ್ಚಿಬಿಡ್ರಿ. ನೆಕ್ಸ್ಟ್ ಪುರಿ. ಖೀರು ಮಾಡಿದ್ಮೇಲೆ ಪುರಿ ಇರಲೇಬೇಕು ಕಾಂಬಿನೇಷನ್, ಅಂದ್ರೆ ಟೇಸ್ಟ್ ಅದು. ನೀನು ಏನು ಮಾಡ್ತಿ? ಅಚ್ಚಿ ಮಾಡೋದಲ್ಲ ಈಗ ಪುರಿ ಮಾಡೋದು.
ಪುರಿ ಅಲ್ಲ.
ಪುರಿ ನೋಡು. ಹ್ಞೂ, ಚಲೋ ಐತಾ? ಹಾಂ, ಕಾಲು ಮಡ್ಚ್ಕೋಬೇಕು ಅಮ್ಮ. ಸರಿ, ಕಾಲು ಮಡ್ಚ್ಕೊ. Very good. Done, done. I camera phone ಮುಖ ತೋರ್ಸಲ್ಲ, ಆಚ್ಕೊಳಂತಿ ಯಾಕೆ?
ಪಪ್ಪ ಬಂದಿಲ್ಲ.
ಇನ್ನೂ ಬಂದಿಲ್ಲ.
ಬರ್ತಾರೆ ಈಗ.
ಹ್ಞೂ, ಬರ್ತಾರೆ. ನಿಂಗೆ ಪುರಿ ಇಷ್ಟ ಆತ ಅಮ್ಮ? ಸಿರಿ, ನಿಂಗೆ ಪುರಿ ಇಷ್ಟನಾ?
ಪುರಿ ಐತಮ್ಮ.
ಇಷ್ಟ ಆತಾ? ಚಲೋ ಐತಿ?
ಪುರಿ ಐತಿ.
ಓಕೆ. ಅದನ್ನ ಈಗ ಪ್ಲೇಟ್ ನೋಗಿ ಹಾಕೊಡ್ತೇನೆ, ಕೊಡಿಲ್ಲಿ. ಒಂದು ಹಿಡ್ಕೊ, ಪ್ಲೇಟ್ ಕೊಡ್ತೇನೆ ನಿಂಗೆ. ಅದನ್ನು ತಗೋ. ಹ್ಞೂ, ಎಸ್. ಹ್ಞೂ, ಅದ್ರಾಗ ಇಟ್ಕೋ. ಕೀರ್ ಕೊಡಲಿ? ಪುರಿ ಜೊತೆ ಕೀರ್ ಕೊಡಲಿ? ಕೀರ್ ತಿಂತಿ? ನೋಡ್ರಿ, ಪುರಿನೂ ಎಷ್ಟು ಸಾಫ್ಟ್ ಬಂದವು, ಕೀರು ಅಷ್ಟೊಂದು ಗಟ್ಟಿಯಾಗಿಲ್ಲ. ಇದು ಬಾಜಿ ಮಾಡೋದು ರೆಸಿಪಿ ನಾನು ವಿಡಿಯೋ ಮಾಡೋದು ನೆನ್ಪು ಹಾರ್ಬಿಟ್ಟೇನಿ ರೀ, ಸಾರಿ.
ಇದಾ ಆರು.
ನಮ್ಮ ಸಿರಿ ಟೇಸ್ಟ್ ಮಾಡಿ ಹೇಳ್ತಾಳ್ರಿ. ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. ಚಲೋ ಐತಿ?
ಚಲೋ.
Okay, done.
Done.